Hi friends, welcome to our channel. ಈ ಭೂಮಿಯ ಮೇಲೆ ಒಟ್ಟು ಏಳು ಖಂಡಗಳಿವೆ. ಈ ಏಳು ಖಂಡಗಳಲ್ಲಿ ಏಷ್ಯಾ ಖಂಡ ತುಂಬಾನೇ ದೊಡ್ಡದು. ಅತಿ ದೊಡ್ಡ ಖಂಡವಾದ ಏಷ್ಯಾದಲ್ಲಿ ಅಧಿಕ ಜನಸಂಖ್ಯೆಯ ಜೊತೆ ಎಷ್ಟೋ ರೀತಿಯ ಪ್ರಾಣಿ ಪಕ್ಷಿಗಳು ವಾಸಿಸುತ್ತಿವೆ. ಇಲ್ಲಿರುವ ಎಷ್ಟೋ ಜೀವಿಗಳ ಹೆಸರನ್ನು ಸಹ ನೀವು ಕೇಳಿರುವುದಿಲ್ಲ. ಇವುಗಳಲ್ಲಿ ಎಷ್ಟೋ ಜೀವಿಗಳು ವಿನಾಶದ ಅಂಚಿಗೆ ಬಂದು ನಿಂತಿವೆ. ಅಂತಹ ಕೆಲವು ವಿಚಿತ್ರ ಜೀವಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ. ಮತ್ತೆ ಯಾಕ್ ತಡ, let start today's our episode. Number one, spectral tarsier. ಚಿಕ್ಕದಾದ ಶರೀರ, ದೊಡ್ಡ ದೊಡ್ಡ ಕಣ್ಣುಗಳು, ದೊಡ್ಡದಾದ ಕಿವಿಗಳು, ಉದ್ದವಾದ ಕೈಗಳು, ಉದ್ದವಾದ ಕಾಲುಗಳಿರುವ ಈ ಜೀವಿಯನ್ನು ಸ್ಪೆಕ್ಟ್ರಲ್ ಟಾರ್ಸಿಯರ್ ಎನ್ನುತ್ತಾರೆ. ಇದು ಸೌತ್ ಈಸ್ಟ್ ಏಷ್ಯಾದಲ್ಲಿ ಹೆಚ್ಚಾಗಿ ಕಾಣಿಸುತ್ತದೆ. ಇವು ಹೆಚ್ಚಾಗಿ ಅರಣ್ಯಗಳಲ್ಲಿ ಇರಲು ಇಷ್ಟಪಡುತ್ತವೆ. ಇನ್ನು ಇವುಗಳ ಶರೀರ ಕೋತಿ ಮತ್ತು ಮನುಷ್ಯನನ್ನು ಬೆರೆಸಿದ ರೀತಿ ಇರುತ್ತದೆ. ಇದರ ಶರೀರದ ಉದ್ದ ಒಂಬತ್ತರಿಂದ ಹದಿನಾರು ಸೆಂಟಿಮೀಟರ್ವರೆಗೂ ಇರುತ್ತದೆ. ಆದರೆ ಇದರ ಬಾಲ ಶರೀರಕ್ಕಿಂತ ಎರಡು ಪಟ್ಟು ಹೆಚ್ಚು ಉದ್ದವಿರುತ್ತದೆ. ಟಾರ್ಸಿಯರ್ನ ಕೈ ಬೆರಳುಗಳು ಉದ್ದವಾಗಿ ಇರುತ್ತವೆ. ಇದರ ತೂಕ ನೂರೆಪ್ಪತ್ತು ಗ್ರಾಂ ಇರುವುದರಿಂದ ಒಂದು ಮರದಿಂದ ಮತ್ತೊಂದು ಮರಕ್ಕೆ ಈಸಿಯಾಗಿ ಜಂಪ್ ಮಾಡುತ್ತದೆ. ಇನ್ನು ಇವುಗಳಿಗಿರುವ ದೊಡ್ಡ ದೊಡ್ಡ ಕಣ್ಣುಗಳಿಂದ ರಾತ್ರಿ ಸಮಯದಲ್ಲೂ ತುಂಬಾ ಈಸಿಯಾಗಿ ನೋಡುತ್ತವೆ. ಚಿಕ್ಕ ಚಿಕ್ಕ ಹುಳುಗಳಿಂದ ಹಿಡಿದು ಚಿಕ್ಕ ಗಾತ್ರದ ಪಕ್ಷಿಗಳನ್ನು ತಿನ್ನುತ್ತವೆ. ಹಲ್ಲಿಗಳನ್ನು ತುಂಬಾ ಇಷ್ಟದಿಂದ ತಿನ್ನುತ್ತವೆ. ಕೆಲವು ವಿಜ್ಞಾನಿಗಳು ಹೇಳುವ ಪ್ರಕಾರ ಟಾರ್ಸಿಯರ್ಗೆ ಇರುವ ಕಣ್ಣುಗಳು ನೈಟ್ ವಿಷನ್ ಕ್ಯಾಮೆರಾಗಳಂತೆ ಕೆಲಸ ಮಾಡುತ್ತವೆ. ಇಷ್ಟು ವಿಚಿತ್ರವಾಗಿರುವ ಟಾರ್ಸಿಯರ್ಗಳ ಸಂಖ್ಯೆ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಇದಕ್ಕೆ ಕಾರಣ ಮಾನವನ ಕೆಲವು ಕೆಲಸಗಳಾದ ಅರಣ್ಯನಾಶ ಮತ್ತು ಬೆಂಕಿ ಹಚ್ಚುವುದರಿಂದ ಎಲ್ಲ ರೀತಿಯ ಜೀವಿಗಳು ವಿನಾಶದ ಅಂಚಿಗೆ ಬಂದು ನಿಂತಿವೆ. Number two, pangolins. ಈ ವಿಚಿತ್ರ ಜೀವಿಯ ಬಗ್ಗೆ ಎಷ್ಟೋ ಜನರಿಗೆ ತಿಳಿದಿಲ್ಲ. ಇದರ ಹೆಸರು ಪ್ಯಾಂಗೋಲಿನ್. ಇದರ ಶರೀರ ತುಂಬಾ ವಿಚಿತ್ರವಾಗಿ ಇರುತ್ತದೆ. ಈ ಜೀವಿ ಈಸ್ಟ್ ಏಷ್ಯಾದಲ್ಲಿನ ನೇಪಾಳ, ಇಂಡಿಯಾ, ಮಯನ್ಮಾರ್, ಚೈನಾದಂತಹ ದೇಶಗಳಲ್ಲಿ ಹೆಚ್ಚಾಗಿ ಜೀವಿಸುತ್ತದೆ. ಇದು ಹೆಚ್ಚಾಗಿ ಬ್ಯಾಂಬೋ ಫಾರೆಸ್ಟ್ ಇಲ್ಲ ಗ್ರೀನ್ ಫಾರೆಸ್ಟ್ಗಳಲ್ಲಿ ಇರಲು ಇಷ್ಟಪಡುತ್ತದೆ. ಯಾರಾದರೂ ಮೊದಲ ಬಾರಿ ನೋಡಿದಾಗ ಇದನ್ನು ರೆಪ್ಟೈಲ್ ಎಂದುಕೊಳ್ಳುತ್ತಾರೆ. ಆದರೆ ಶರೀರದ ಮೇಲೆ ಒಂದು ರೀತಿಯ ಕವಚವಿರುವ ಮ್ಯಾಮಲ್ ಈ ಪೆಂಗೋಲಿನ್. ಇದನ್ನು ಆಂಟೀಟರ್ ಅಂತಲೂ ಕರೆಯುತ್ತಾರೆ, ಏಕೆಂದರೆ ಇರುವೆಗಳನ್ನು ಹೆಚ್ಚಾಗಿ ತಿನ್ನುತ್ತದೆ.
ಇರುವೆಗಳ ಜೊತೆ ಲಾರ್ವಾವನ್ನು ತಿನ್ನುತ್ತದೆ. ನೋಡುವುದಕ್ಕೆ ಭಯಂಕರವಾಗಿರೋ ಈ ಪೆಂಗೋಲಿನ್ಗೆ ಹಲ್ಲುಗಳು ಇರುವುದಿಲ್ಲ, ದೊಡ್ಡದಾದ ನಾಲಿಗೆ ಮಾತ್ರವಿರುತ್ತದೆ. ಆಹಾರ ತಿನ್ನುವಾಗ ಇದರ ನಾಲಿಗೆ ಹದಿನಾರು ಇಂಚಿನವರೆಗೂ ಹೊರಗೆ ತೆಗೆಯುತ್ತದೆ. ಇದರ ಆಕಾರದ ವಿಷಯಕ್ಕೆ ಬಂದರೆ ಇದು ಹದಿನಾರರಿಂದ ಮೂವತ್ತೊಂಬತ್ತು ಇಂಚಿನವರೆಗೂ ಉದ್ದವಾಗಿದ್ದು ನಾಲ್ಕರಿಂದ ಏಳು ಕೆಜಿ ತೂಕವನ್ನು ಹೊಂದಿರುತ್ತದೆ. ಇದಕ್ಕೇನಾದರೂ ಅಪಾಯವಿದೆ ಎಂದರೆ ಒಂದು ಬಾಲ್ನ ರೀತಿ ರೌಂಡ್ ಆಗಿ ಸುತ್ತಿಕೊಂಡು ಕದಲದಂತೆ ಇರುತ್ತದೆ. ಸಿಂಹದಂಥ ಬಲವಾದ ಜೀವಿಯೂ ಸಹ ಈ ಪೆಂಗೋಲಿನನ್ನು ಏನೂ ಮಾಡಲಾಗುವುದಿಲ್ಲ. ಇದರ ಮಾಂಸಕ್ಕಾಗಿ ಮತ್ತು ಇದರ ಮೇಲಿರುವ ಕವಚದಂತಹ ಚಿಪ್ಪಿಗಾಗಿ ಮನುಷ್ಯ ಇವುಗಳನ್ನು ಹೆಚ್ಚಾಗಿ ಬೇಟೆಯಾಡುತ್ತಾನೆ. Number three, sun bear. ಸಾಮಾನ್ಯವಾಗಿ ಕರಡಿಗಳು ಭಾರೀ ಗಾತ್ರದಲ್ಲಿ ಇರುತ್ತವೆ, ನೋಡಿದರೆ ಭಯಂಕರವಾಗಿ ಇರುತ್ತವೆ. ಆದರೆ ಈ ಸನ್ ಬಿಯರ್ ಎನ್ನುವುದು ಕರಡಿಗಳಲ್ಲೇ ಅತಿ ಚಿಕ್ಕದಾಗಿ ಇರುತ್ತದೆ. ಇದರ ಕತ್ತಿನ ಭಾಗದಲ್ಲಿ ಸೂರ್ಯನ ರೀತಿ ಮಚ್ಚೆ ಇರುವುದರಿಂದ ಇದನ್ನು ಸನ್ ಬಿಯರ್ ಎನ್ನುತ್ತಾರೆ. ಸೌತ್ ಈಸ್ಟ್ ಏಷ್ಯಾದಲ್ಲಿ ಕಾಣಿಸುವ ಈ ಸನ್ ಬಿಯರ್ನ ತೂಕ ಇಪ್ಪತ್ತರಿಂದ ಅರವತ್ತು ಕೆಜಿವರೆಗೂ ಇರುತ್ತದೆ. ಇದರ ಆಹಾರ ಪದ್ಧತಿ ತರಕಾರಿ, ಹಣ್ಣುಗಳು, ಜೇನನ್ನು ಹೆಚ್ಚಾಗಿ ತಿನ್ನುತ್ತದೆ. ಇದರ ಶರೀರವೆಲ್ಲ ಕಪ್ಪಾಗಿದ್ದರೂ ಇದರ ಕತ್ತಿನ ಭಾಗದಲ್ಲಿ ಮಾತ್ರ ಆರೆಂಜ್ ಕಲರ್ನಲ್ಲಿ ದೊಡ್ಡದಾಗಿ ಮಚ್ಚೆ ಇರುತ್ತದೆ. ಇವು ವಾಸಿಸುವ ಸ್ಥಳಗಳಲ್ಲಿ ಮನುಷ್ಯ ಇರುವುದರಿಂದ ಇವುಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದೆ. ಇದಕ್ಕೆಲ್ಲದಕ್ಕಿಂತ ವಿಚಿತ್ರ ಏನಂದ್ರೆ ಇದರ ನಾಲಿಗೆ ಇಷ್ಟು ಉದ್ದವಾಗಿ ಇರುತ್ತದೆ. Number four, rusty spotted cat. ಏಷ್ಯಾದಲ್ಲಿರುವ ವಿಚಿತ್ರ ಪ್ರಾಣಿಗಳ ಲೀಸ್ಟ್ನಲ್ಲಿ ಈ ಬೆಕ್ಕು ಸಹ ಇದೆ. ಪ್ರಪಂಚದಲ್ಲೇ ಅತಿ ಚಿಕ್ಕ ಬೆಕ್ಕು ಈ ರಸ್ಟಿ ಸ್ಪಾಟೆಡ್ ಕ್ಯಾಟ್. ಭಾರತ ಮತ್ತು ಶ್ರೀಲಂಕಾದಲ್ಲಿ ವಾಸಿಸುತ್ತದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ನೇಪಾಳದಲ್ಲಿಯೂ ಕಾಣಿಸಿಕೊಂಡಿದೆ. ಚಿಕ್ಕದಾಗಿರುವ ಇದರ ತೂಕ ಒಂದು ಪಾಯಿಂಟ್ ನಾಲ್ಕು ಕೆಜಿ ಮಾತ್ರವೇ ಇರುತ್ತದೆ. ಇದು ಸುಮಾರು ಹನ್ನೊಂದು ವರ್ಷಗಳ ಕಾಲ ಬದುಕುತ್ತದೆ. ಮೈತುಂಬ ಈ ರೀತಿ ಮಚ್ಚೆ ಇರುವ ಈ ಬೆಕ್ಕು ಚಿಕ್ಕ ಗಾತ್ರದ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡಿ ತಿನ್ನುತ್ತದೆ. ಯಾವುದೇ ಕಾರಣವಿಲ್ಲದಿದ್ದರೂ ಇವುಗಳ ಸಂಖ್ಯೆ ಸಹ ದಿನೇ ದಿನೇ ಕಡಿಮೆಯಾಗುತ್ತಿದೆ. ಈಗ ಈ ಭೂಮಿಯ ಮೇಲೆ ಹತ್ತು ಸಾವಿರಕ್ಕಿಂತ ಕಡಿಮೆ ಸಂಖ್ಯೆಯಲ್ಲಿ ಬದುಕುತ್ತಿವೆ. Number five, lion tailed macaque. ಪ್ರಪಂಚದಲ್ಲಿ ಎಲ್ಲ ಕಡೆ ಈ ಮಕಾಕ್ ಎನ್ನುವ ಜೀವಿ ಕಾಣಿಸುತ್ತದೆ. ಆದರೆ ಅವುಗಳಿಗೂ ಈ ಲಯನ್ ಟೈಲ್ಡ್ ಮಕಾಕ್ಗೂ ಬಹಳನೇ ವ್ಯತ್ಯಾಸವಿದೆ. ಇದರ ಬಾಲ ನೋಡುವುದಕ್ಕೆ ಸಿಂಹದ ರೀತಿ ಇರುತ್ತದೆ. ಇದರಿಂದಲೇ ಇದಕ್ಕೆ ಲಯನ್ ಟೈಲ್ಡ್ ಮಕಾಕ್ ಎಂದು ಕರೆಯುತ್ತಾರೆ. ಈ ಮಕಾಕ್ ಜಾತಿಗಳಲ್ಲಿ ಈ ಲಯನ್ ಟೈಲ್ಡ್ ಮಕಾಕ್ ಅತಿ ಚಿಕ್ಕದು.
ಇದು ಐದರಿಂದ ಹತ್ತು ಕೆಜಿ ತೂಕವಿದ್ದು ನಲವತ್ತರಿಂದ ಅರವತ್ತು ಸೆಂಟಿಮೀಟರ್ವರೆಗೂ ಉದ್ದವಾಗಿರುತ್ತದೆ. ಇದು ಭಾರತದ ಅರಣ್ಯಗಳಲ್ಲಿ ಮಾತ್ರವೇ ವಾಸಿಸುತ್ತದೆ. ಮುಖ್ಯವಾಗಿ ಕೇರಳ, ಕರ್ನಾಟಕ, ತಮಿಳುನಾಡಿನ ಅರಣ್ಯ ಪ್ರದೇಶಗಳಲ್ಲಿನ ಮರಗಳ ಮೇಲೆ ಹೆಚ್ಚಾಗಿ ಜೀವಿಸುತ್ತದೆ. ಇನ್ನು ಇದರ ರೂಪ ನೋಡುವುದಕ್ಕೆ ಭಯಂಕರವಾಗಿ ಇರುತ್ತದೆ. ನಂಬರ್ ಸಿಕ್ಸ್, ಸವೋಲಾ. ನೋಡುವುದಕ್ಕೆ ವಿಚಿತ್ರವಾಗಿ ಅಂದವಾಗಿ ಕಾಣಿಸುವ ಈ ಜೀವಿಯ ಹೆಸರು ಸವೋಲಾ. ಮೊಟ್ಟ ಮೊದಲ ಬಾರಿಗೆ ಇದನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಕಂಡುಕೊಂಡರು. ಇದನ್ನು ಏಷ್ಯನ್ ಯೂನಿಕಾರ್ನ್ ಎಂದು ಕರೆಯುತ್ತಾರೆ. ಇದರ ಕೊಂಬುಗಳು ಎರಡೂ ಸಹ ಒಂದಕ್ಕೊಂದು ಪ್ಯಾರಲಲ್ ಆಗಿದ್ದು ಉದ್ದವಾಗಿ ಬೆಳೆಯುತ್ತವೆ. ಇವು ನಾಲ್ಕು ಪಾಯಿಂಟ್ ಒಂಬತ್ತರಿಂದ ಆರು ಅಡಿಗಳವರೆಗೂ ಎತ್ತರ ಬೆಳೆಯುತ್ತವೆ. ಇವುಗಳ ತೂಕ ಎಂಬತ್ತರಿಂದ ನೂರು ಕೆಜಿಗಳವರೆಗೂ ಇರುತ್ತದೆ. ಇದು ಗೋಧಿ ಬಣ್ಣದಲ್ಲಿ ಕಾಣಿಸುತ್ತದೆ. ಅಲ್ಲಲ್ಲಿ ಬಿಳಿ ಬಣ್ಣದ ಮಚ್ಚೆಗಳು ಇರುತ್ತವೆ. ಇದು ಹೆಚ್ಚಾಗಿ ಅರಣ್ಯಗಳಲ್ಲಿ, ನದಿ ಹರಿಯುವ ಪ್ರದೇಶಗಳಲ್ಲಿ ಇರುತ್ತದೆ. ಇವು ಎಂಟರಿಂದ ಹನ್ನೆರಡು ವರ್ಷಗಳ ಕಾಲ ಬದುಕುತ್ತವೆ. ಮನುಷ್ಯ ಮತ್ತು ಕ್ರೂರ ಪ್ರಾಣಿಗಳು ಬೇಟೆಯಾಡುವುದರಿಂದ ಇವುಗಳ ಸಂಖ್ಯೆ ಸಹ ದಿನೇ ದಿನೇ ಕಡಿಮೆಯಾಗುತ್ತಿದೆ. Number seven, clouded leopard. ಇದನ್ನು ಮೌಂಟೇನ್ ಕ್ಲೌಡೆಡ್ ಲೆಪರ್ಡ್ ಅಂತಲೂ ಕರೆಯುತ್ತಾರೆ. ಹಿಮಾಲಯದ ಇಳಿಜಾರು ಪ್ರದೇಶಗಳು, ಈಶಾನ್ಯ ಭಾರತದ ಕಾಡುಗಳು, ದಕ್ಷಿಣ ಚೈನಾದ ದಟ್ಟವಾದ ಅರಣ್ಯಗಳಲ್ಲಿ ವಾಸಿಸುತ್ತದೆ. ಇದನ್ನು ಮೊದಲ ಬಾರಿಗೆ ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಚೈನಾದಲ್ಲಿ ಕಂಡುಕೊಂಡರು. ಇದರ ದೇಹದ ಮೇಲೆ ಮೋಡಗಳ ರೀತಿ ಮಚ್ಚೆಗಳು ಇರುತ್ತದೆ. ಇದರ ಉದ್ದ ಅರವತ್ತೆಂಟರಿಂದ ನೂರ ಎಂಟು ಸೆಂಟಿಮೀಟರ್ವರೆಗೂ ಇರುತ್ತದೆ. ಉದ್ದವಾದ ಬಾಲವನ್ನು ಹೊಂದಿರುತ್ತದೆ. ಮರ ಹತ್ತುವಾಗ ಬ್ಯಾಲೆನ್ಸ್ಗಾಗಿ ಬಾಲವನ್ನು ಉಪಯೋಗಿಸುತ್ತದೆ. ಹಗಲಿನಲ್ಲಿ ಮರದ ಮೇಲೆ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ರಾತ್ರಿ ಸಮಯದಲ್ಲಿ ಬೇಟೆಯಾಡುತ್ತದೆ. ಇದು ಕಾಡು ಹಂದಿ, ಚಿಕ್ಕ ಗಾತ್ರದ ಜಿಂಕೆಗಳು, ಕೋತಿಗಳನ್ನು ಬೇಟೆಯಾಡಿ ತಿನ್ನುತ್ತದೆ. ಅರಣ್ಯನಾಶದಿಂದ ಇವುಗಳ ಸಂಖ್ಯೆ ಸಹ ಕಡಿಮೆಯಾಗುತ್ತಿದೆ. Number eight, proboscis monkey. ಇದನ್ನು ಲಾಂಗ್ ನೋಸ್ ಮಂಕಿ ಎಂದು ಕರೆಯುತ್ತಾರೆ. ಈ ಕೋತಿಯ ಮೂಗು ತುಂಬಾ ಉದ್ದವಾಗಿ ಇರುತ್ತದೆ. ಇವು ಸೌತ್ ಈಸ್ಟ್ ಏಷ್ಯಾದಲ್ಲಿರುವ ಮ್ಯಾಂಗ್ರೋವ್ ಫಾರೆಸ್ಟ್ಗಳಲ್ಲಿ ಕಾಣಿಸುತ್ತವೆ. ಇವು ಐವತ್ತಾರರಿಂದ ಎಪ್ಪತ್ತೆಂಟು ಸೆಂಟಿಮೀಟರ್ ಉದ್ದವಾಗಿದ್ದು ಎಂಟರಿಂದ ಇಪ್ಪತ್ತೆರಡು ಕೆಜಿವರೆಗೂ ತೂಕವನ್ನು ಹೊಂದಿರುತ್ತವೆ. ಇದರ ಮೂಗು ಉದ್ದವಾಗಿರುವುದಲ್ಲದೆ ತುಂಬಾನೇ ಫ್ಲೆಕ್ಸಿಬಲ್ ಆಗಿ ಇರುತ್ತದೆ. ಇವು ಸಹ ಅರಣ್ಯನಾಶದಿಂದ ನಾಶವಾಗಿ ಹೋಗುತ್ತಿವೆ. Number nine, Draco lizard. ಇದನ್ನು ಫ್ಲೈಯಿಂಗ್ ಲಿಸರ್ಡ್ ಎಂದು ಕರೆಯುತ್ತಾರೆ. ಇವುಗಳಿಗಿರುವ ಚಿಕ್ಕ ಚಿಕ್ಕ ರೆಕ್ಕೆಗಳಿಂದ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಾರಿಕೊಂಡು ಹೋಗುತ್ತವೆ.
ಎಂಟು ಇಂಚಿನವರೆಗೂ ಉದ್ದವಾಗಿರುವ ಇವು ಚಿಕ್ಕ ಚಿಕ್ಕ ಕೀಟಗಳನ್ನು ತಿಂದು ಬದುಕುತ್ತವೆ. ಎಂಟು ವರ್ಷಗಳವರೆಗೂ ಬದುಕಿರುವ ಈ ಲಿಸರ್ಡ್ ಹೆಚ್ಚಾಗಿ ಸೌತ್ ಈಸ್ಟ್ ಏಷ್ಯಾದಲ್ಲಿರುವ ಅರಣ್ಯಗಳಲ್ಲಿ ಕಾಣಿಸುತ್ತವೆ. ಇವು ವಿಚಿತ್ರವಾಗಿ ಈ ರೀತಿ ಹಾರಾಡುವುದಲ್ಲದೆ ಇವುಗಳು ಶತ್ರುಗಳಿಂದ ಈ ರೀತಿ ಹಾರಾಡುತ್ತಾ ತಪ್ಪಿಸಿಕೊಳ್ಳುತ್ತಾ ತಮ್ಮ ಪ್ರಾಣಗಳನ್ನು ಕಾಪಾಡಿಕೊಳ್ಳುತ್ತವೆ. ನಂಬರ್ ಟೆನ್, ಡುಗಾಂಗ್. ನೋಡುವುದಕ್ಕೆ ವಿಚಿತ್ರವಾಗಿರುವ ಈ ಜೀವಿಯ ಹೆಸರು ಡುಗಾಂಗ್. ನೀರಿನಲ್ಲಿ ವಾಸಿಸುವ ಇವು ಸಸ್ತನಿಗಳು. ಹಾಗೆಯೇ ಇದನ್ನು ಸೀಕವು ಎಂದು ಕರೆಯುತ್ತಾರೆ. ಇಂಡಿಯನ್ ಓಷನ್ನಲ್ಲಿ ವಾಸಿಸುವ ಈ ವಿಚಿತ್ರ ಜೀವಿಯ ತೂಕ ಇನ್ನೂರೈವತ್ತರಿಂದ ಒಂಬೈನೂರು ಕೆಜಿವರೆಗೂ ಇರುತ್ತದೆ. ಇದು ಪ್ರತಿದಿನ ಇಪ್ಪತ್ತೈದು ಕೆಜಿಯಷ್ಟು ಸೀ ಗ್ರಾಸ್ ಅನ್ನು ತಿನ್ನುತ್ತದೆ. ಇವು ಎಪ್ಪತ್ತು ವರ್ಷಗಳವರೆಗೂ ಬದುಕುತ್ತವೆ. ಆದರೆ ವಾಟರ್ ಪೊಲ್ಯೂಷನ್, ಕ್ಲೈಮೇಟ್ ಬದಲಾವಣೆಯಿಂದಾಗಿ ಇವುಗಳ ಸಂಖ್ಯೆ ಸಹ ಕಡಿಮೆಯಾಗುತ್ತಾ ಬರುತ್ತಿದೆ. ಕೊನೆಗೆ ನಾಶವಾಗಿ ಹೋಗಲು ತುದಿಗಾಲಲ್ಲಿ ನಿಂತಿವೆ. ಇಷ್ಟೆಲ್ಲ ಜೀವಿಗಳು ನಾಶವಾಗಿ ಹೋಗಲು ಕಾರಣ ಮನುಷ್ಯ. ಇದಕ್ಕೆ ಪರಿಹಾರ ಏನು? ಏನು ಮಾಡಿದರೆ ಪರಿಸರದ ಜೊತೆ ಪ್ರಾಣಿಗಳು ಬದುಕುತ್ತವೆ ಎಂದು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thanks for watching.